ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೂರು ದೇವತೆಗಳ ಸಮ್ಮಿಲನಕ್ಕೆ ಸಾಕ್ಷಿಯಾಗಿರುವ ವೈಷ್ಣೋ ದೇವಿಯ ದೇವಾಲಯ. ಸ್ನೇಹಿತರೆ, ವೈಷ್ಣೋ ದೇವಿಯ ಬಗ್ಗೆ ಅನೇಕ ಪುರಾಣಗಳಲ್ಲಿ ಉಲ್ಲೇಖವಿದೆ. ಮಹಾಭಾಗವತ ಪುರಾಣದಲ್ಲಿ ಈ ದೇವಿಯನ್ನು ವಿಷ್ಣು ಪ್ರಿಯೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ವೈಷ್ಣೋ ದೇವಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿಯುವುದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕನನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ವೈಷ್ಣೋ ದೇವಿಯ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಈ ದೇಶದಲ್ಲಿ ಅಸ್ತಿಕರು ತಮ್ಮ ಜೀವಮಾನದಲ್ಲಿ ಅನೇಕ ಯಾತ್ರೆಗಳನ್ನು ಕೈಗೊಳ್ಳುತ್ತಾರೆ. ಕಾಶಿ ಯಾತ್ರೆ, ಅಮರನಾಥ ಯಾತ್ರೆ, ಕೇದಾರನಾಥ ಯಾತ್ರೆ, ಹೀಗೆ ದೇವರ ದರ್ಶನಕ್ಕಾಗಿ ವರ್ಷ ವರ್ಷ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರು ಆಧ್ಯಾತ್ಮಿಕ ಯಾತ್ರೆಯೊಂದನ್ನು ಕೈಗೊಳ್ಳುತ್ತಾರೆ. ಅಂತಹ ಯಾತ್ರೆಗಳಲ್ಲಿ ಪ್ರಮುಖವಾಗಿ ಕಾಣಸಿಗುವುದು ವೈಷ್ಣೋದೇವಿ ಯಾತ್ರೆಯು ಒಂದು. ಜಮ್ಮುವಿನ ಕತ್ರಾ ಗ್ರಾಮದಲ್ಲಿರುವ ವೈಷ್ಣೋದೇವಿ ದರ್ಶನಕ್ಕೆ ನವರಾತ್ರಿ ಸಮಯದಲ್ಲಿ ಲಕ್ಷಾಂತರ ಭಕ್ತರು ಬಂದು ದರ್ಶನ ಪಡೆದು ಕೃತಾರ್ಥರಾಗುತ್ತಾರೆ. ಮಾತೆ ವೈಷ್ಣೋದೇವಿಯನ್ನು ಇಲ್ಲಿ ಮೂರು ಶಕ್ತಿಗಳ ದೇವತೆಯೆಂದು ಪೂಜಿಸಲಾಗುತ್ತದೆ. ಶಕ್ತಿ, ವಿದ್ಯೆ ಹಾಗೂ ಸಮೃದ್ಧಿಯ ಪ್ರತೀಕವಾಗಿ ಇಲ್ಲಿ ನೆಲೆ ನಿಂತಿದ್ದಾಳೆ ದೇವಿ ಲಕ್ಷ್ಮಿ, ಕಾಳಿಮಾತೆ ಹಾಗೂ ಸರಸ್ವತಿ ಮಾತೆಯ ಮೂವರ ಸಮ್ಮಿಳಿತ ರೂಪವಾಗಿ ವೈಷ್ಣೋದೇವಿ ಇಲ್ಲಿ ನೆಲೆ ನಿಂತಿದ್ದಾಳೆ ಎಂಬ ನಂಬಿಕೆಗಳಿವೆ. ವೈಷ್ಣೋದೇವಿಯ ಬಗ್ಗೆ ಅನೇಕ ಪುರಾಣಗಳಲ್ಲಿ ಉಲ್ಲೇಖವಿದೆ. ಸ್ನೇಹಿತರೆ, ಮಹಾಭಾಗವತ ಪುರಾಣದಲ್ಲಿ ಈ ದೇವಿಯನ್ನು ವಿಷ್ಣು ಪ್ರಿಯೆ ಎಂದು ಕರೆಯಲಾಗಿದೆ. ವರಹ ಪುರಾಣದಲ್ಲಿ ತ್ರಿಶಕ್ತಿ ಮಹಾತ್ಮೆ ಎಂದು ಉಲ್ಲೇಖಗಳು ಇವೆ. ಸ್ನೇಹಿತರೆ, ಈ ಮಹಾಮಾತೆಯ ಅವತಾರದ ಹಿಂದೆ ಒಂದು ಪೌರಾಣಿಕ ಕಥೆಯೂ ಇದೆ. ಇದೇ ಕತ್ರಾ ಹತ್ತಿರದಲ್ಲಿರುವ ಅನ್ಸಾಲಿ ಎಂಬ ಗ್ರಾಮದಲ್ಲಿ ಶ್ರೀಧರನೆಂಬ ಬ್ರಾಹ್ಮಣನೊಬ್ಬ ವಾಸವಾಗುತ್ತಿದ್ದನು. ಒಂದು ಬಾರಿ ಊರಿನಲ್ಲಿ ಉತ್ಸವ ಆಚರಿಸಲು ಶ್ರೀಧರ ಸಜ್ಜಾಗಿದ್ದ. ಆ ವೇಳೆ ಗ್ರಾಮಸ್ಥರಲ್ಲಿ ಚಂದ ನೀಡುವಂತೆ ಕೇಳಿಕೊಂಡಿದ್ದ. ಗ್ರಾಮಸ್ಥರೆಲ್ಲರೂ ಶಕ್ತಿಯನುಸಾರವಾಗಿ ಹಣವನ್ನು ನೀಡಿದ್ದರು. ಆದರೆ ಉತ್ಸವಕ್ಕೆ ಬೇಕಾಗುವಷ್ಟು ದುಡ್ಡು ಸಂಗ್ರಹವಾಗುವುದಿಲ್ಲ. ಅದೇ ಚಿಂತೆಯಲ್ಲಿಯೇ ಬ್ರಾಹ್ಮಣ ಇರುತ್ತಾನೆ. ಉತ್ಸವ ಶುರುವಾಗಿಯೇ ಬಿಡುತ್ತದೆ. ಉತ್ಸವದಲ್ಲಿ ಎಲ್ಲರೂ ಚೆನ್ನಾಗಿಯೇ ಊಟ ಮಾಡುತ್ತಿರುವುದನ್ನು ಕಂಡು ಬ್ರಾಹ್ಮಣನಿಗೆ ಅತ್ಯಾಶ್ಚರ್ಯ. ವೈಷ್ಣೋದೇವಿ ಬಂದವರಿಗೆಲ್ಲ ಹೊಟ್ಟೆ ತುಂಬ ಊಟವನ್ನು ಬಡಿಸುತ್ತಿರುತ್ತಾಳೆ. ಎಲ್ಲವೂ ಸಾಂಗವಾಗಿ ನಡೆಯುತ್ತಿರುವಾಗ ಅಲ್ಲಿಗೆ ಬರುತ್ತಾನೆ ಭೈರವನಾಥ. ಸ್ನೇಹಿತರೆ, ಭೈರವನಾಥನೆಂಬ ತಾಂತ್ರಿಕ ಅಲ್ಲಿಗೆ ಬರುತ್ತಾನೆ. ವೈಷ್ಣೋದೇವಿಯನ್ನು ಕಂಡು ಅವನು ಪುಳಕಿತನೂ ಆಗುತ್ತಾನೆ. ಊಟಕ್ಕೆ ಬರುವ ಭೈರವನಾಥ ನನಗೆ ಮದ್ಯ ಹಾಗೂ ಮಾಂಸದ ಊಟ ಬೇಕು ಎಂದು ಬೇಡಿಕೆ ಇಡುತ್ತಾನೆ. ಇದನ್ನು ಕೇಳಿದ ವೈಷ್ಣೋದೇವಿ, ಇದು ಬ್ರಾಹ್ಮಣರ ಮನೆಯಲ್ಲಿ ನಡೆಯುತ್ತಿರುವ ಉತ್ಸವ, ಇಲ್ಲಿ ನಿನಗೆ ಮಾಂಸಾಹಾರವಾಗಲಿ ಅಥವಾ ಮದ್ಯವಾಗಲಿ ಸಿಗುವುದಿಲ್ಲ ಎಂದು ಗದರಿಸುತ್ತಾಳೆ. ದೇವಿಯನ್ನು ಕಂಡ ಭೈರವನಾಥ ಅವಳನ್ನು ಆಸೆ ಪಡುತ್ತಾನೆ. ಭೈರವನಾಥನಿಂದ ತಪ್ಪಿಸಿಕೊಳ್ಳಲು ವೈಷ್ಣೋದೇವಿ ವಾಯು ರೂಪದಲ್ಲಿ ತ್ರಿಕೂಟ ಬೆಟ್ಟದಲ್ಲಿ ಬಂದು ನೆಲೆಸುತ್ತಾಳೆ. ಇದೇ ಜಾಗವನ್ನು ಈಗ ಬಾಣಗಂಗಾ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಭೈರವನಾಥನಿಂದ ತಪ್ಪಿಸಿಕೊಳ್ಳಲು ತ್ರಿಕೂಟ ಪರ್ವತಕ್ಕೆ ಬಂದ ವೈಷ್ಣೋದೇವಿ ಆಂಜನೇಯನನ್ನು ಕುರಿತು ಪ್ರಾರ್ಥಿಸುತ್ತಾಳೆ. ದೇವಿಯ ಪ್ರಾರ್ಥನೆಯನ್ನು ಕೇಳಿ ಆಂಜನೇಯ ಅಲ್ಲಿಗೆ ಆಗಮಿಸುತ್ತಾನೆ. ಬಂದ ಆಂಜನೇಯನಿಗೆ ಮಾತೆ ಹೇಳುತ್ತಾಳೆ, ನಾನು ಗುಹೆಯೊಳಗೆ ತಪಸ್ಸು ಮಾಡುತ್ತಿರುತ್ತೇನೆ. ನಾನು ಆಚೆ ಬರುವವರೆಗೂ ಭೈರವನಾಥನನ್ನು ಒಳಗೆ ಬಿಡಬೇಡ ಎಂದು, ನನಗೆ ನಿನ್ನ ರಕ್ಷಣೆ ಬೇಕು ಎಂದು ಹನುಮಂತನಲ್ಲಿ ಬೇಡಿಕೊಳ್ಳುತ್ತಾಳೆ. ಅದಕ್ಕೆ ಒಪ್ಪಿದ ಹನುಮಂತ, ದೇವಿ, ನನಗೆ ತೀವ್ರ ನೀರಡಿಕೆಯಾಗಿದೆ, ಮೊದಲು ನನ್ನ ದಾಹವನ್ನು ನೀಗಿಸು ಎಂದು ಕೇಳಿಕೊಳ್ಳುತ್ತಾನೆ. ಕೂಡಲೇ ವೈಷ್ಣೋದೇವಿ ತನ್ನ ಬಿಲ್ಲಿಗೆ ಬಾಣವನ್ನು ಹೂಡಿ ನೆಲಕ್ಕೆ ಹೊಡೆಯುತ್ತಾಳೆ. ಅಲ್ಲಿಂದ ಗಂಗೆಯು ಆವಿರ್ಭವಿಸುತ್ತಾಳೆ. ಆ ನೀರಿನಿಂದ ತನ್ನ ದಾಹವನ್ನು ತೀರಿಸಿಕೊಳ್ಳುತ್ತಾನೆ ಮಾರುತಿ. ಅದೇ ಗಂಗೆಯಲ್ಲಿ ತನ್ನ ತಲೆ ಕೂದಲನ್ನು ತೊಳೆದುಕೊಂಡ ಮಾತೆ ತಪಸ್ಸಿಗೆ ಅಣಿಯಾಗುತ್ತಾಳೆ. ಶ್ರೀ ಆಂಜನೇಯ ಅವಳ ಕಾವಲಿಗೆ ನಿಲ್ಲುತ್ತಾನೆ. ಆಚೆ ಆಂಜನೇಯ ಸ್ವಾಮಿ ಕಾವಲಿಗೆ ನಿಂತಾಗ ಕಾಲ ಭೈರವನಂತೆ ಅಬ್ಬರಿಸಿಕೊಂಡು ಬರುತ್ತಾನೆ ಭೈರವನಾಥ. ಆರಂಭದಲ್ಲಿ ಇಬ್ಬರಿಗೂ ವಾಗ್ವಾದ ನಡೆಯುತ್ತದೆ. ದಾರಿ ಬಿಡು, ನಾನು ವೈಷ್ಣೋದೇವಿಯನ್ನು ನೋಡಬೇಕು ಎಂದು ಅಬ್ಬರಿಸುತ್ತಾನೆ ಭೈರವನಾಥ. ಅವಳ ರಕ್ಷಣೆಯ ಪಣ ತೊಟ್ಟು ನಾನು ನಿಂತಿದ್ದೇನೆ. ಅವಳ ಹತ್ತಿರ ಹೋಗಲು ನಾನು ಯಾವುದೇ ಕಾರಣಕ್ಕೂ ನಿನ್ನನ್ನು ಬಿಡುವುದಿಲ್ಲ ಎಂದು ಆಂಜನೇಯ ಆರ್ಭಟಿಸುತ್ತಾನೆ. ಇಬ್ಬರ ನಡುವೆ ಮಹಾಯುದ್ಧವೊಂದು ಶುರುವಾಗುತ್ತದೆ. ಗದೆ ಹಿಡಿದು ನಿಂತ ಆಂಜನೇಯನ ಜೊತೆ ಯುದ್ಧಕ್ಕೆ ನಿಲ್ಲುತ್ತಾನೆ ಭೈರವನಾಥ. ನಿರಂತರ 9 ತಿಂಗಳವರೆಗೂ ಈ ಯುದ್ಧ ನಿಲ್ಲದೆ ಸಾಗುತ್ತದೆ. 9 ತಿಂಗಳುಗಳ ನಿರಂತರ ತಪಸ್ಸಿನ ಬಳಿಕ ವೈಷ್ಣೋದೇವಿ ಗುಹೆಯಿಂದ ಆಚೆ ಬರುತ್ತಾಳೆ. ನಡೆಯುತ್ತಿದ್ದ ಯುದ್ಧ ಕಂಡು ಕಾಳಿಯ ರೂಪವನ್ನು ತಾಳಿ ತನ್ನ ಖಡ್ಗದಿಂದ ಭೈರವನಾಥನ ರುಂಡವನ್ನು ಚೆಂಡಾಡಿ ಬಿಡುತ್ತಾಳೆ. ಸ್ನೇಹಿತರೆ, ಆ 9 ತಿಂಗಳು ನಿರಂತರ ತಪಸ್ಸನ್ನು ಗರ್ಭದಲ್ಲಿರುವ ಮಗುವಿಗೆ ಹೋಲಿಸಲಾಗುತ್ತದೆ. ತಾಯಿಯ ಗರ್ಭದಲ್ಲಿ ಹೇಗೆ ಮಗು 9 ತಿಂಗಳುಗಳ ಕಾಲ ಒಂದು ರೀತಿಯ ತಪಸ್ಸಿನಲ್ಲಿರುತ್ತದೆಯೋ ಅದೇ ರೀತಿಯ ತಪಸ್ಸನ್ನು ವೈಷ್ಣೋದೇವಿ ಆಚರಿಸಿದಳೆಂದು ಹೇಳಲಾಗುತ್ತದೆ. ಹೀಗಾಗಿ ಆ ಗುಹೆಯನ್ನು ವೈಷ್ಣೋದೇವಿಯ ನಿವಾಸವೆಂದು ಕರೆಯಲಾಗುತ್ತದೆ. ನೀರು ಚಿಮ್ಮಿದ ಜಾಗವನ್ನು ಬಾಣಗಂಗಾ ಎಂದು ಕರೆಯುತ್ತಾರೆ. ಈ ಜಲಧಾರೆಯಲ್ಲಿ ಮಿಂದೆದ್ದರೆ ಮನುಷ್ಯರ ಪಾಪಗಳೆಲ್ಲವೂ ತೊಳೆದು ಹೋಗುತ್ತದೆ ಎಂಬ ನಂಬಿಕೆ ಇದೆ. ಈ ಗುಹೆಯನ್ನು ಅರ್ಧಕುವಾರ್ ಎಂದು ಕರೆಯಲಾಗುತ್ತದೆ. ಭೈರವನಾಥನನ್ನು ಸಂಹಾರ ಮಾಡಿದ ಜಾಗವನ್ನು ಸ್ಥಳಭವನ ಎಂದು ಕರೆಯಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಪುರಾಣದಲ್ಲಿ ಇರುವಂತಹ ವೈಷ್ಣೋದೇವಿಯ ಕತೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ರಾಮಾಯಣದಲ್ಲಿ ವೈಷ್ಣೋದೇವಿಯ ಕಥೆಯಾದರೂ ಯಾವುದು ಎನ್ನುವುದನ್ನು ತಿಳಿಯೋಣ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.